ನಾನು ಪೇಟೆಯಿಂದ ತುಂಬ ಹಲಸಿನ ಹಣ್ಣು ತಂದಿದ್ದೆ. ಅದು ತಿನ್ನುವಷ್ಟು ತಿಂದು ಹೆಚ್ಚಾಗಿದ್ದನ್ನು ಏನು ಮಾಡಬೇಕು ಅಂತ ವಿಚಾರ ಮಾಡಿದಾಗ ಅದನ್ನು ಬಿಡಿಸಿ ಸರಿಯಾಗಿ ಗ್ರೈಂಡರಲ್ಲಿ ಹಾಕಿ ಸ್ವಲ್ಪ ಬೆಲ್ಲ, ಉಪ್ಪು, ಏಲಕ್ಕಿ ಹಾಕಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೇಕಾದಾಗ ದೋಸೆ, ಮುಳ್ಕ, ಇಡ್ಲಿ ಮುಂತಾದನ್ನು ಮಾಡ್ಬೋದು. ಫ್ರಿಜ್ಜಲ್ಲಿ, ಡೀಪ್ ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ತುಂಬಿ ಇಟ್ಕೊಳ್ಳಿ. ಹಲಸಿನ ಹಣ್ಣನ್ನು ವೇಸ್ಟ್ ಮಾಡಬೇಡಿ. ಆಹಾ ಬೀಸಿದ ಹಲಸಿನ ಹಣ್ಣಿನ ತೊಳೆಗೆ ಸ್ವಲ್ಪ ಅಕ್ಕಿ ಹಾಕಿ ಬೀಸಿದರೆ ದೋಸೆ ಮಾಡ್ಕೊಳ್ಬೋದು, ಮುಳ್ಕ ಮಾಡ್ಕೊಳ್ಬೋದು, ಇಡ್ಲಿ ಮಾಡ್ಕೊಳ್ಬೋದು, ಬೇಕಾಗಿದ್ದನ್ನು ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ.